Welcome welcome back to my channel. ಯಾರೆಲ್ಲ ಹೊಸಬ್ರಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಾಗರ ಪಂಚಮಿ ಹಬ್ಬ ಇದ್ದಿದ್ದಕ್ಕೆ ಬೆಳಗ್ಗೆನೆ ಅಂದರೆ ಐದೂವರೆಗೇ ಎದ್ದಿದ್ದೆ. ಸೊ ಎದ್ದ ತಕ್ಷಣ ಫಸ್ಟು ನಾನು ಫ್ರೆಶ್ ಆಗಿ ಬಂದ ತಕ್ಷಣ ಒಂದೆರಡು ಗ್ಲಾಸ್ ನೀರು ಕುಡಿತೀನಿ. ನೈಟೇ ಒರೆಸ್ಕೊಂಡಿದ್ದೆ ಗ್ಯಾಸ್ ಕಟ್ಟೆ ಎಲ್ಲ. ಸೊ ಹಾಗೆ ಒಂದು ಸಲ ಇನ್ನೊಂದು ಸಲ ಮಡಿ ಮಾಡ್ಕೊಳ್ಳೋಣ ಅನ್ನೋ ಲೆವೆಲ್ಗೆ ಒಂದು ಸ್ವಲ್ಪ ಒರೆಸ್ಕೊಂಡೆ. ಅಡುಗೆ ಮನೆಯೆಲ್ಲ ಒರೆಸ್ಕೊಂಡು, ಸೊ ಹೊಸ ಮನೆಯಲ್ಲಿ ನನ್ನ ಮೊದಲನೆಯ ವ್ಲಾಗ್ ಇದು. ಮನೇನ ಸುಮಾರು ಜನ ಕೇಳ್ತಾ ಇದ್ರಿ, ಅಕ್ಕ ಹೋಮ್ ಟೂರ್ ಮಾಡಿ ಹೋಮ್ ಟೂರ್ ಮಾಡಿ ಅಂತ. ಮಾಡ್ತೀನಿ, ಮನೇಲಿ ಒಂದು ಸ್ವಲ್ಪ ಫರ್ನಿಚರ್ ಮಾಡಿಸ್ಕೊಳ್ಳೋದಿದೆ, ಸೊ ಟಿ ವಿಗೆ ಮತ್ತು ಅಡುಗೆ ಮನೇಲಿ. ಹಾಗಾಗಿ ನಾನಿನ್ನೂ ಹೋಮ್ ಟೂರ್ ಮಾಡಿಲ್ಲ. ಬಟ್ ಆದರೂ ಸ್ವಲ್ಪ ಜನ ಹೇಳ್ತಾ ಇದ್ದಾರೆ, ಇಲ್ಲ ಅಕ್ಕ ಫಸ್ಟಿಗೇನೋ ಮಾಡಿಬಿಡ್ರಿ, ಹೋಮ್ ಟೂರ್ ಮಾಡಿರಿ ಅಂತ ಇದ್ದಾರೆ. ಈಗ ಒಂದು ಸಲ ಬೇಕಾದರೆ ಮಾಡ್ತೀನಿ, ಒಂದು ಸಲ ಅದಾದಮೇಲೆ ಮತ್ತು ಫರ್ನಿಚರ್ ಆದಮೇಲೆ ಒಂದು ಸಲ ಬೇಕಾದ್ರೆ ಮಾಡ್ತೀನಿ. ಸೊ ನಮ್ಮ ಹೊಸ ಮನೆಯಲ್ಲಿ ಮೊದಲನೇದಿದು. ಸೊ ನೋಡಿ ಹಿಂಗಿದೆ, ಇಷ್ಟಿಷ್ಟೆಲ್ಲ ಈ ಅಡುಗೆ ಮನೆ ಹೇಗಿದೆ, ಹಾಲ್ ಹೇಗಿದೆ ಎಲ್ಲ. ನಾನು ಫಸ್ಟ್ ರೂಮೆಲ್ಲ ಕ್ಲೀನ್ ಮಾಡ್ಕೊಂಡು ಕಸ ಬೆಳಗ್ಗೆ ಬೆಳಗ್ಗೆನೆ ಅಂದರೆ ಕಸ ಗುಡ್ಸೋದೇ ಒಂದು ಟೈಮ್ ಆಗಿಬಿಡುತ್ತಲ್ಲ, ದೊಡ್ಡ ದೊಡ್ಡ ಮನೆ ಇದ್ಬಿಟ್ರೆ. ಅಷ್ಟು ಅದೇ ಹಾಲೆಲ್ಲ ರೂಮ್ ಕ್ಲೀನ್ ಮಾಡ್ಕೊಬಂದು ಅಡುಗೆ ಮನೆಯನ್ನು ನೀಟಾಗಿ ಕಸ ಗುಡಿಸ್ಕೊಂಡೆ, ರೂಮ್ಗಳೆಲ್ಲ ಗುಡಿಸ್ಕೊಂಡು ಹಾಲೆಲ್ಲ ಮೊದಲು ಕಸ ಎಲ್ಲ ಗುಡಿಸ್ಕೊಂಬಿಟ್ರೆ ಸ್ವಲ್ಪ ಕೆಲಸ ಆದಂಗೆ ಆಗಿಬಿಡುತ್ತೆ. ಹಾಗಾಗಿ ಫಸ್ಟ್ ಪೂರ್ತಿ ಕಸ ಹೊಡ್ಕೊಬಿಡೋಣ ಮನೇನ ಅಂಥೇಳಿ ಪೂರ್ತಿ ಮನೇನೆಲ್ಲ ಕಸ ಹೊಡ್ಕೊಂಡೆ. ಈ ಕೂದಲೊಂದು ವಿಪರೀತ ಕೂದಲು ಉದುರ್ತಾ ಇದ್ದಾವೆ, ಹಾಗಾಗಿ ಎಲ್ಲಿ ಬೇಕಲ್ಲಿ ಕೂದಲನೇ ಇದ್ದಾವು. ಸೊ ಇದು ನೋಡಿ ಟಿ ವಿದೆಲ್ಲ ಮಾಡಿ ಮಾಡ್ಕೊಳ್ ಮಾಡಿಸ್ಕೋಬೇಕು. ಸೊ ಹಾಗಾಗಿ ನಾನಿನ್ನೂ ಮಾಡಿಲ್ಲ, ಬಟ್ ಆದರೂ ಒಂದು ಸಲ ಹೋಮ್ ಟೂರ್ ಮಾಡ್ತೀನಿ ಇಷ್ಟರಲ್ಲೇ. ಸೊ ಇನ್ಮೇಲೆ ನಾನು ಡೈಲಿ ವ್ಲಾಗ್ ಮಾಡ್ತೀನಿ. ಸೊ ಇಷ್ಟು ದಿನ ಹೆಂಗೆ ಸಪೋರ್ಟ್ ಮಾಡಿದ್ರಿ ಹಂಗೆ ಇನ್ನು ಮುಂದೆನೂ ಕೂಡ ನಂಗೆ ಸಪೋರ್ಟ್ ಮಾಡಿರಿ, ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಿಮ್ಮ ನೀವು ಸಪೋರ್ಟ್ ಮಾಡಿರೋದಕ್ಕೇ ನಾನು ಈಗ ಅಂದರೆ ಟೆನ್ ಕೆ ರೀಚ್ ಆಗಿರೋದು. ಸೊ ಎಲ್ಲ ಬಾಗ ಮನೆ ಮುಂದೆ ಬಾಗಿಲು ಸಹ ಕಸ ಎಲ್ಲ ಗುಡಿಸ್ಕೊಂಡು ಫಸ್ಟು ಹೊರಗಡೆ ಮಾಡ್ಕೊಂಬಂದ್ಬಿಟ್ರೆ ಸ್ವಲ್ಪ ಸಮಾಧಾನ ಆಗುತ್ತೆ. ಅದಕ್ಕೆ ಬಾಗಿಲಿಗೆಲ್ಲ ಚೆನ್ನಾಗಿ ಒರೆಸ್ಕೊಂಡು ನೀರು ಗೀರು ಹಾಕಿ ತೊಳೆದು ರಂಗೋಲಿ ಹಾಕಿ, ಈ ಅರ್ಜೆಂಟಿಗೆ ಅಂದ್ಬಿಟ್ರೆ ಬೆಳಗ್ಗೆ ಬೆಳಗ್ಗೆ ಓಪ್ಪ ದೇವ್ರೆ. ಮತ್ತು ಇನ್ನೊಂದು ಏನಂದರೆ, ರಾಜು ಒಂಬತ್ತು ಗಂಟೆಗೆ ಆಫೀಸಿಗೆ ಹೋಗೋದ್ರೊಳಗಡೆನೆ ನಾನು ಅವ್ನ ಅವ್ರನ್ನೂ ಕರ್ ಅವನ್ನೂ ಕರ್ಕೊಂಡೋಗಿ ಹಾಲು ಹಾಕಬೇಕಾಗಿತ್ತು. ಹಾಗಾಗಿ ಸ್ವಲ್ಪ ಬೇಗ ಬೇಗ ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡಿಕೊಂಡೆ ಕೆಲಸ ಎಲ್ಲ. ರಂಗೋಲಿನೂ ಅಷ್ಟೇ ಫಾಸ್ಟ್ ಫಾಸ್ಟಾಗಿ ಹಾಕಿ ಬಂದುಬಿಟ್ಟೆ, ಹೆಂಗೆ ಹೆಂಗೋ ಹೋಟೆಲ್ ಆಗಲಿ ಸದ್ಯಕ್ಕೆ ಅತ್ಲಾಗ ಅಂತ. ಸೊ ಯಾರೆಲ್ಲ ಹೊಸಬ್ರಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು.
ಸೊ ನಾನು ಹೆಂಗೆ ಮಾಡ್ತೀನಿ, ನಮ್ಮೂರ ಕಡೆ ಅಂದರೆ ಇನ್ನೂ ತುಂಬ ಚೆನ್ನಾಗಿ ಮಾಡ್ತಾರೆ. ನಾಗರ ಪಂಚಮಿ ಅಂತ ಹೇಳಿದರೆ ಅದೊಂದು ಹೆಣ್ಮಕ್ಳ ಹಬ್ಬ, ತವ್ರ ಮನೆಗೆ ಹೋಗಿ ಅಣ್ಣ ತಮ್ಮಂದ್ರ ಜೊತೆಗೆ ಮಾಡೋ ಹಬ್ಬ ಅನ್ನೋದೊಂದು ನಮ್ಮ ಕಡೆ ವಾಡಿಕೆ ಐತಿ. ಬಟ್ ಇದಕ್ಕೆ ರಜಾನೇ ಇರೋಂಗಿಲ್ಲ. ಇದು ಆ್ಯಕ್ಚುಲಿ ಕ್ಯಾಲೆಂಡರ್ನಾಗೂ ರಜೆ ಇರಲ್ಲ, ಗೌರ್ಮೆಂಟ್ ಹಾಲಿಡೇನೂ ಇರೋದಿಲ್ಲಲ್ಲ, ಹಾಗಾಗಿ ಹೋಗೋದು ಕಡಿಮೆ, ಆದಷ್ಟು ಇಲ್ಲೇ ಮಾಡ್ತೀವಿ. ಸೊ ಸ್ವಲ್ಪ ಪಾತ್ರೆ ಇತ್ತು, ಪಾತ್ರೆನೂ ತೊಳ್ಕೊಂಡೆ, ಮನೆಯೆಲ್ಲ ಒರೆಸ್ಕೊಂಡು ಸ್ನಾನ ಮಾಡ್ಕೊಬಂದು ಪೂಜೆನೂ ಮುಗಿಸ್ಕೊಬಿಟ್ಟೆ ಬೇಗ ಬೇಗ. ಜೊತೆಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ ನಂಗೆ, ಪೂಜೆ ಮಾಡೋ ಟೈಮಲ್ಲಿ ಕ್ಯಾಮ್ರಾ ಇಡು ಅದು ಮಾಡೋ ಆಗಲಿಲ್ಲ. ಹಾಗಾಗಿ ಪೂಜೆ ಎಲ್ಲ ಮುಗಿಸಿ ಉದ್ಬತ್ತಿ ಎಲ್ಲ ಹಚ್ಚಿದ ಮೇಲೆ ಕರ್ಪೂರ ಬೆಳಗೋ ಟೈಮಲ್ಲಿ ಒಂದು ಸ್ವಲ್ಪ ಮಾಡಿಕೊಂಡೆ ಅಷ್ಟೇ ವಿಡಿಯೋನ. ಪೂಜೆ ಎಲ್ಲ ಮುಗಿಸ್ಕೊಂಡೆ ನೋಡಿ. ನಮ್ಮ ತುಳಸಿ ಗಿಡ, ಸೊ ರಂಗೋಲಿ ಈ ಥರ ಹಾಕಿದ್ದೀನಿ, ಚೆನ್ನಾಗಿ ಹಾಕಿಲ್ಲ. ಇವತ್ತು ಗುರುವಾರನೂ ಇದ್ದಿದ್ದಕ್ಕೆ ರಾಯರದು ಪೂಜೆ ಆಯಿತು. ಪೂಜೆನೆಲ್ಲ ನೀಟಾಗಿ ಮುಗಿಸ್ಕೊಂಡೆ. ನಾನು ನಾಳೆಗೆ ಕಳಸ ಎಲ್ಲ ತೆಗೆಯೋದು. ಮತ್ತು ಇನ್ನೊಂದು ಏನಂದರೆ, ಹಾಲು ಹಾಕಿ ಬಂದು ತಿಂಡಿ ರೆಡಿ ಮಾಡಬೇಕಂದ್ರೆ ಆಗೋದಿಲ್ಲ. ಹಾಗಾಗಿ ನಾವು ಬೆಳಗ್ಗೆ ಬೆಳಗ್ಗೆನೇ ಕಷಾಯ ಕುಡಿತೀವಿ. ಒಂದು ಗ್ಯಾಸ್ಟ್ರಿಕ್ ಸಲುವಾಗಿ ಪ್ರಾಬ್ಲಮ್ ಇರೋದಕ್ಕೋಸ್ಕರ ಕಷಾಯ ಕುಡಿತೀವಿ. ಸೊ ಇವ್ರಿಗೆ ರಾಜು ಫಸ್ಟ್ ಕಷಾಯ ಮಾಡಿಕೊಟ್ಟೆ. ಕಷಾಯ ಮಾಡಿಕೊಟ್ಟು ನನ್ನ ನಾನು ಕುಡಿತಿದ್ದೆ ಆ್ಯಕ್ಚುಲಿ, ಬಟ್ ದೇವಸ್ಥಾನಕ್ಕೆ ಹೋಗಿ ಹಾಲು ಹಾಕಿ ಬರೋಣ ನಾಗಪ್ಪಗೆ, ನಾಗರ ಪಂಚಮಿ ಎಲ್ಲ ಹಾಲು ಹಾಕಿ ಬಂದ ಮೇಲೆ ಕುಡಿಯೋಣ ಅಂಥೇಳಿ, ನೀ ಫಸ್ಟ್ ಕುಡಿದ್ಬಿಡು, ನಾನು ಬಂದು ಆಮೇಲೆ ಕುಡಿತೀನಿ ಅಂತ ಹೇಳಿದೆ. ಆ್ಯಕ್ಚುಲಿ ನನಗೂ ಹಾಕಿದ್ರು ಅವರು, ಬಟ್ ನನಗೆ ಬೇಡ, ನೀನು ಅಷ್ಟೇ ಹಾಕ್ಕೊಂಡು ಕುಡಿ ಅಂತ ಹೇಳಿ ನಾನು ದೋಸೆ ಏನು ತಿಂಡಿ ಮಾಡಬೇಕು ಅಂಥೇಳಿ ಸಡನ್ಲಿ ಏನಾದ್ರು ಒಂದು ಮಾಡಿದ್ರಾಯ್ತು ಅಂಥೇಳಿ ರವಾ ದೋಸೆ, ಇನ್ಸ್ಟೆಂಟ್ ರವಾ ದೋಸೆ ಮಾಡಿದೆ ನಾನು. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅದು ರೆಸಿಪಿ ನಿಮಗೆ ಹಾಕ್ತೀನಿ ಹೆಂಗೆ ಮಾಡೋದು ಅಂಥೇಳಿ. ಇನ್ಸ್ಟೆಂಟಾಗಿ ಬೇಗನೆ ಒಂದು ರವಾನ ಮತ್ತು ಮೊಸರೆಲ್ಲ ಹಾಕಿ ಕಲಸಿಟ್ಟೆ. ಜೊತೆಗೆ ದೋಸೆಗೆ ಒಂದು ಸ್ವಲ್ಪ ಚಟ್ನಿ ಏನಾದ್ರು ಪಲ್ಯ ಮಾಡಬೇಕಲ್ಲ, ಹಾಗಾಗಿ ಪಲ್ಯ ಗಿಲ್ಲೆ ಎಲ್ಲ ಮಾಡ್ಕೊತ ಆಗಂಗಿಲ್ಲ ಅಂಥೇಳಿ ಬೇಗನೆ ಕೊಬ್ಬರಿ ಎಲ್ಲ ತೆಗೆದು ಚಟ್ನಿ ಗಿಟ್ನಿ ರೆಡಿ ಮಾಡಿಟ್ಟು ದೇವಸ್ಥಾನಕ್ಕೆ ಹೋಗಿ ಬಂದರೆ ಸಡನ್ಲಿ ದೋಸೆ ಹಾಕಿ ಕಳಿಸ್ಬೋದು ರಾಜುಗೆ, ಅಲ್ಲೇನಾದ್ರು ಲೇಟ್ ಆದರೆ ಅಂಥೇಳಿ ಚಟ್ನಿ ಎಲ್ಲ ರೆಡಿ ಮಾಡಿಟ್ಟಿದ್ದೆ. ಆಮೇಲೆ ಬಂದು ಬೇಕಾದ್ರೆ ಹಾಕಿ ಬೇಗನೆ ಕಳ್ಸೋಕೆ ಬರ್ತೈತೆ ಅವ್ರನ್ನ ಅಂತ ಅವರು, ನಾನು ಸ್ನಾನ ಮಾಡ್ಕೊಬರ್ತೀನಿ ಅಷ್ಟ್ರಾಗ ನೀ ರೆಡಿ ಮಾಡು ಅಂತ ಹೇಳಿದರು. ಸೊ ಅಷ್ಟರಲ್ಲಿ ನಾನು ಚಟ್ನಿಗೆಲ್ಲ ರೆಡಿ ಮಾಡಿಕೊಂಡೆ. ಅರ್ಜೆಂಟ್ ಅರ್ಜೆಂಟ್ ಬೆಳಗ್ಗೆ ಬೆಳಗ್ಗೆ ಅಂತೂ ಅವ್ರು ಹೋಗೋದ್ರೊಳಗೇ ಮಾಡಬೇಕು ಅಂಥೇಳಿ ದೇವಸ್ಥಾನಕ್ಕೆ ಹೋಗಿ ಬಂದ್ರಾಯಿತು ಅಂಥೇಳಿ ಸೊ ಅರ್ಜೆಂಟ್ ಅರ್ಜೆಂಟಲ್ಲೇ ಮಾಡಿದೆ ರವೆ ದೋಸೆ. ನೆಕ್ಸ್ಟ್ ನಾನು ಹಾಕ್ತೀನಿ, ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ ಹೆಂಗೆ ಮಾಡಿದ್ದೆ ಅಂಥೇಳಿ. ಸೊ ಮಾಡ್ತಾರೆ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ. ಚಟ್ನಿ ರೆಡಿ ಆಯಿತು. ರಾಜುನು ಸ್ನಾನ ಮಾಡ್ಕೊಬಂದು ಅವ್ರಿಗೆ ಒಟ್ಟು ಪೂಜೆಗೆ ಸ್ನಾನ ಮಾಡ್ಕೊಬಂದ ತಕ್ಷಣ ಅವರಿಗೆ ಧೂಪ ಹಚ್ಬೇಕು ಇಲ್ಲ ಕರ್ಪೂರ ಹಚ್ಬೇಕು. ಹಾಗಾಗಿ ನಾನು ಕರ್ಪೂರ ಹಚ್ಚಿರಲಿಲ್ಲ, ಧೂಪ ಹಚ್ಚಿ ಊದ್ಬತ್ತಿ ಹಚ್ಚಿದೆ. ಕರ್ಪೂರ ನೀವೇ ಹಚ್ಚಿರಿ ಅಂತ ಬಿಟ್ಟಿದ್ದೆ. ಆಮೇಲೆ ಅವರೇ ಕರ್ಪೂರ ಎಲ್ಲ ಹಚ್ಚಿ ಫುಲ್ ಮನೆಯೆಲ್ಲ ಹೋಗಿ ಒಂದು ರೌಂಡ್ ಕರ್ಪೂರ ಹಿಡ್ಕೊಬಂದರು. ಸೊ ಅದು ಫೈನಲಿ ಮುಗೀತು. ದೇವಸ್ಥಾನಕ್ಕೆ ಹೊರಡೋಣ ಅಂತ ಹೇಳಿ ಹೊರಟಿದ್ವಿ ನೋಡ್ರಿ.
ಸೊ ನಮ್ಮ ಮನೆ ಒಂದು ಅದೇ ಟೂರ್, ಹೋಮ್ ಟೂರ್ ಮಾಡ್ತೀನಿ, ನಮ್ಮ ಮನೆ ಹೆಂಗಿದೆ ಏನು ಅಂಥೇಳಿ. ದೇವಸ್ಥಾನಕ್ಕೆ ಬಂದ್ವಿ. ದೇವಸ್ಥಾನದಲ್ಲಿ ನನ್ನ ಪುಣ್ಯಕ್ಕೋ ಏನೋ, ಆ್ಯಕ್ಚುಲಿ ಇಲ್ಲಿ ಹೆಂಗಂದರೆ ಜನ ಒಂದೊಂದು ದಿನ ಒಂದೊಂದು ಥರ. ಆ್ಯಕ್ಚುಲಿ ನಾಳೆ ಮಾಡ್ತಾರಂತೆ ಇಲ್ಲೆಲ್ಲ ನಾಗರ ಪಂಚಮಿನ. ನಮ್ಮ ಕಡೆ ಎಲ್ಲ ಇವತ್ತೇ ಮಾಡ್ತಾರೆ. ನಿನ್ನೆ ಎಲ್ಲ ರೊಟ್ಟಿ ಹಬ್ಬ ಅಂತ ಮಾಡಿದರು, ಇವತ್ತು ನಾಗರ ಪಂಚಮಿ ಅಂತೇಳಿ ಇವತ್ತು ಮಾಡ್ತಾರೆ. ಹಂಗಾಗಿ ಜನ ಯಾಸ್ ಜಾಸ್ತಿ ಇರಲಿಲ್ಲ. ನಮ್ಮ ಕಡೆ ಯಾರ್ಯಾರೋ ಮಾಡೋಗಿದ್ರು ಆಲ್ಮೋಸ್ಟ್ ಆಲ್. ನಮ್ಮ ಕಡೆ ಮಾಡೋರೆಲ್ಲ ಉತ್ತರ ಕರ್ನಾಟಕ ಸೈಡ್ ಯಾರ್ಯಾರು ಇದ್ದಾರೆ ನೋಡಿ ಇಲ್ಲಿ, ಅವ್ರು ಆಲ್ಮೋಸ್ಟ್ ಆಲ್ ಮಾಡೋಗಿದ್ರು. ಮತ್ತು ಪುಣ್ಯ ಜನ ಯಾರೂ ಇರಲಿಲ್ಲ ನಾನು ಹೋದಾಗ, ಒಬ್ಬರು ಯಾರೋ ಇದ್ರು ಅಷ್ಟೇ. ಅವ್ರು ಮಾಡ್ಕೊಂಡು ಮುಗಿಸಿದ ತಕ್ಷಣವೇ ನಾನು ಮಾಡ್ಕೊಬಂದೆ. ಯಾವಾಗ ಹೋದ್ರೂ ಫುಲ್ ರಶ್ ಇರೋದು, ನನಗಂತೂ ನಿಂತ್ಕೊಂಡೇ ಸಾಕಾಗ್ಬಿಡೋದು, ಅಷ್ಟು ರಶ್ ಇರೋದು. ಈ ವರ್ಷ ಪುಣ್ಯ ರಶ್ ಇರಲಿಲ್ಲ, ಅಷ್ಟು ಬೇಗ ಬೇಗ ಹೋಗಿ ಮಾಡ್ಕೊಂಡು ಹಾಲೆಲ್ಲ ಹಾಕಿ ದೇವಸ್ಥಾನ ಒಂದು ರೌಂಡ್, ಅದು ಸೋಮ್ ಸೋಮೇಶ್ವರ ದೇವಸ್ಥಾನ, ಸೋಮನಾಥ ಅಂಥೇಳಿ ದೇವಸ್ಥಾನ ಅದು ಈಶ್ವರಂದು. ಸೊ ಆ ದೇವಸ್ಥಾನದ ಒಳಗಡೆನೂ ಹೋಗಿ ದರ್ಶನ ಮಾಡಿಕೊಂಡು ಹಾಲೆಲ್ಲ ಹಾಕಿ ದರ್ಶನ ಮುಗಿಸ್ಕೊಂಡು ಬಂದ್ವಿ. ಒಟ್ಟಲ್ಲಿ ಪಂಚಮಿ ಅಂತೂ ಮುಗಿಸಿದ್ವಿ, ಹಾಲು ಹಾಕಿದ್ವಿ, ಸಮಾಧಾನ ಆಗ್ಬಿಡ್ತು ಅತ್ಲಾಗ. ಎಲ್ಲ ಆಗುತ್ತೋ ಇಲ್ಲ ರಾಜು ಹೋಗೋದ್ರೊಳಗಡೆ ಆಫೀಸಿಗೆ ಹಾಲು ಹಾಕಿ ಬರೋಕೆ ಆಗುತ್ತೋ ಇಲ್ಲ, ನಾನು ಒಬ್ಬಳೇ ಹೋಗಬೇಕು ರಾಜುನ ಬಿಟ್ಟು ಅಂತ ಅಂದ್ಕೊಂಡಿದ್ದೆ. ಒಟ್ಟಲ್ಲಿ ಇಬ್ಬರು ಹೋಗಿ ಹಾಕಿ ಬಂದ್ವಿ. ವರ್ಷ ಇಬ್ಬರು ಒಟ್ಟಿಗೆನೇ ಹಾಕಿ ಬರ್ತೇವೆ. ಬಟ್ ಈ ವರ್ಷ ಒಂದು ಸ್ವಲ್ಪ ಏನೋ ಈ ಕ್ಲೈಮೇಟಿಗೆ ಆಯ್ತೋ ಏನೋ, ತಲೆ ಎಲ್ಲ ಹಿಡ್ಕೊಂಬಿಟ್ಟಿತ್ತು, ಫುಲ್ ಸುಸ್ತು ಅನ್ನೋ ಥರನೇ ಇರ್ತಿತ್ತು. ಇವತ್ತೊಂದು ಸ್ವಲ್ಪ ಫ್ರೀ ಆಗಿದ್ದೆ. ಸೊ ಬೇಗನೆ ಹೋಗಿ ಮುಗಿಸ್ಕೊಂಡು ಬಂದ್ಬಿಟ್ವಿ, ಹಾಲೆಲ್ಲ ಹಾಕೊಂಡು ಬಂದ್ವಿ. ಈ ಮಳೆ ಒಂದು ಇರೋದಕ್ಕೆ ಪುಣ್ಯ, ಬೆಳಗ್ಗೆ ಬೆಳಗ್ಗೆ ಇವತ್ತು ಮಳೆ ಇರಲಿಲ್ಲ, ಫ್ರೀ ಇತ್ತು, ಒಂದು ಸ್ವಲ್ಪ ಬಿಸಿಲು ಥರನೇ ಇತ್ತು. ಸೊ ಹಂಗಾಗಿ ಹಾಲು ಹಾಕಿ ದೇವಸ್ಥಾನಕ್ಕೆ ಎಂಟು ಗಂಟೆ I think ಎಂಟು ಎಂಟೂವರೆ ಒಳಗಡೆ ಹಾಲು ಹಾಕೊಂಡು ಬಂದಿದ್ವಿ. ಸೊ ಮನೆಗೆ ಬಂದು ಅರ್ಜೆಂಟಲ್ಲಿ ರಾಜು ಟೈಮ್ ಆಗಿಬಿಟ್ಟಿತ್ತು ಆಲ್ರೆಡಿ, ಅವ್ರು ಒಂಬತ್ತು ಗಂಟೆಗೆ ಹೋಗ್ಬೇಕಲ್ಲ, ಬೇಗ ಬೇಗ ಮತ್ತು ದೋಸೆ ಹಾಕಿ ಅವ್ರಿಗೆ ಅವ್ರಿಗೆ ಕಳಿಸಿದೆ. ಅವ್ರು ದೋಸೆ ತಿನ್ಕೊಂಡು ಹೋದರು. ನಾನು ಸ್ವಲ್ಪ ಆರಾಮಾಗಿ ಸ್ವಲ್ಪ ರಿಲೀಫ್ ಮಾಡೋಣ ಅಂತ ಅಂದ್ಕೊಂಡು ಆಮೇಲೆ ಕಷಾಯ ಅದೇ ಬಿಸಿ ಮಾಡ್ಕೊಂಡು, ಕಷಾಯ ಇತ್ತಲ್ಲ ಅದನ್ನ ಬಿಸಿ ಮಾಡ್ಕೊಂಡು ಕಷಾಯ ಕುಡಿದೆ. ಕಷಾಯ ಎಲ್ಲ ಕುಡ್ದಾದ್ಮೇಲೆ ಬಟ್ಟೆ ಹಾಕಿದೆ ಮಷಿನ್ಗೆ, ಬಟ್ಟೆ ಎಲ್ಲ ತೊಗೊಂಡೋಗಿ ಮೇಲೆ ಹಾಕಿ ಬಂದು ಆಮೇಲೆ ನಾನು ದೋಸೆ ತಿಂದೆ. ಮತ್ತು ಅದೇ ಇದು ದೇವಸ್ಥಾನಕ್ಕೊಂದು ಹೋಗಬೇಕು ಅಂಥೇಳಿ ಸಾಯಿಬಾಬಾನ ದೇವಸ್ಥಾನ ಗುರು.